ಇಲ್ಲಿ ಮಾತಾಡಿ ನೀವು ಕನ್ನಡದಲ್ಲಿ ವಾಯ್ಸ್ ಕೊಡಿ. ಬೆಳಗಿನ ಶುಭೋದಯಗಳು ಗೆಳೆಯರೇ.
ಹಾಯ್ ಹಲೋ ಫ್ರೆಂಡ್ಸ್, ಹೇಗಿದ್ದೀರಾ? ನಾನು ಚೆನ್ನಾಗಿದ್ದೀನಿ. ನೋಡಿ, ಯೂಟ್ಯೂಬಲ್ಲಿ ಎ ಐನ ಉಪಯೋಗಿಸ್ಕೊಂಡು ಈಗ ಯಾವ ಥರ ದುಡ್ಡು ಮಾಡ್ಬೋದು ಅನ್ನೋದನ್ನು ತೋರಿಸ್ಕೊಡ್ತೀನಿ. ವೀಡಿಯೋ ಮಾಡಿ ಆರಾಮಾಗಿ ಈಸಿಯಾಗಿ ಮಾಡ್ಬೋದು ನೋಡಿ, ಏನು ಟೆನ್ಷನ್ ಇಲ್ಲ. ಈಗ ಆರಾಮಾಗಿ ನಾವು ಯೂಟ್ಯೂಬಲ್ಲಿ ಎ ಐಯಿಂದನೇ ಎಡಿಟಿಂಗ್ ಮಾಡ್ಬೋದು. ಈಗ ನಿಮ್ಮ ವಾಯ್ಸ್ ಬರ್ತಾಯಿಲ್ಲ, ನೀಟಾಗಿ ಮಾಡೋಕ್ಕೆ ಬರ್ತಾಯಿಲ್ಲ, ನನಗೆ ವಾಯ್ಸ್ ಕೊಡೋಕ್ಕೆ ಬರ್ತಾಯಿಲ್ಲ, ವಾಯ್ಸ್ ಪ್ರಾಬ್ಲಮ್ ಇದೆ ಅನ್ನೋದೇನಾರ ನಿಮ್ಗೆ ಗೊತ್ತಾದರೆ, ನಮ್ಮ ವಾಯ್ಸ್ ನೀಟಾಗಿ ಬರ್ತಾಯಿಲ್ಲ ಅನ್ನೋದಾದರೆ ನಿಮಗೆ ಆರಾಮಾಗಿ ನೀವೇನು ಮಾಡ್ಬೋದು ಅಂತಂತಂದರೆ, ಆರಾಮಾಗಿ ನಿಮ್ಮ ಮೊಬೈಲಲ್ಲೇ ಎಡಿಟಿಂಗು ಅದೆಲ್ಲ ಮಾಡ್ಬಿಟ್ಟು ಫುಲ್ಲು ಒಂದು ಗ್ರಾಫಿಕ್ಸ್ ಹಾಕಿ ವೀಡಿಯೋ ಮಾಡಿ ಆರಾಮಾಗಿ ನೀವು ಅಪ್ಲೋಡ್ ಕೊಟ್ಟ ಅಂತಂದರೆ ಆರಾಮಾಗಿ ಯೂಟ್ಯೂಬಲ್ಲೇ ನಿಮಗೆ ಎ ಐಯಿಂದನೇ ಜನ್ರೇಟ್ ಆಗುತ್ತೆ. ಈಗ ಎ I use ಮಾಡ್ಕೊಂಡೇ ಮಾಡ್ಬೋದು. ಈಗ ನಾನು ನಿನ್ನೆ ಒಂದು ಯೂಟ್ಯೂಬಲ್ಲಿ ನಾನು ಮಾಡಿಬಿಟ್ಟಿದ್ದೀನಿ ಒಂದು ವೀಡಿಯೋ, ತೋರಿಸ್ತೀನಿ ಬನ್ನಿ ನನ್ನ ಯೂಟ್ಯೂಬ್ ಚಾನಲಲ್ಲಿ ಯಾವ ಥರ ಇದೆ ಅಂತ ನೋಡಿ.
ಆಗಿ ಕಂಜೂಸ. ಒಂದಿನ ಅಂಗಡಿಗೆ ಹೊಸ ಮ್ಯಾನೇಜರ್ ಬೇಕಾಯ್ತು.
ನೋಡಿ
ಅರ್ಜಿ ಹಾಕಿದವರಲ್ಲಿ ಒಬ್ಬನು ಗೋವಿಂದನ ಕಂಜೂಸಿ ದರ್ಶನ ಪಾಸ್ ಆಗ್ಲಿಲ್ಲ.
ನೋಡಿ,
ಕೊನೆಗೆ ಏನ್ ಮಾಡೋದು ಎಂದು ಯೋಚಿಸುತ್ತಿದ್ದಾಗ ಅಂಗಡಿಯ ಹಿಂಭಾಗದ ಮರದಲ್ಲಿ ಇರುವ ಮಂಗ ಒಮ್ಮೆ ಒಳಗ್ ಬಂದು ಮಿಕ್ಸರ್ ಬಟನ್.
ಎ I ಉಪಯೋಗಿಸ್ಬಿಟ್ಟು ಈ ಥರ ಮಾಡೋದು ನೋಡಿ. ಇದು ಹೇಗಪ್ಪ ಅಂತಂದರೆ ಭಾರಿ ಈಸಿ, ಯಾರು ಬೇಕಾದ್ರೂ ಮಾಡ್ಬಿಡ್ಬೋದು, ಟೆನ್ಷನ್ ಇಲ್ಲ. ನೋಡಿ ತೋರಿಸ್ಕೊಡ್ತೀನಿ ಏನು ಮಾಡ್ಬೇಕು ಎತ್ತು ಮಾಡ್ಬೇಕು ಅಂತ. ಏನಿಲ್ಲ, ನಿಮ್ಮ ಹತ್ರ ಏನು ಮಾಡಬೇಕು ಅಂತಂದರೆ ಪ್ಲೇಸ್ಟೋರ್ಗೆ ಹೋಗಿ ಒಂದು ಆ ಪ್ಲೇಸ್ಟೋರ್ಗೆ ಹೋಗ್ಬಿಟ್ಟು ಏನು ಮಾಡಿ ಅಂತಂದರೆ ಇಲ್ಲಿ ಚಾಟ್ ಜಿ ಪಿ ಟಿ ಅಂತ ಒಂದು ಆ್ಯಪ್ ಬರುತ್ತೆ ನೋಡಿ, ಅದನ್ನು ಡೌನ್ಲೋಡ್ ಮಾಡ್ಕೊಳ್ಬೇಕು. ಇಲ್ಲಿ ಚಾಟ್ ಜಿ ಪಿ ಟಿ ಅನ್ನೋದು ಒಂದು ಆ್ಯಪ್ನ ಡೌನ್ಲೋಡ್ ಮಾಡ್ಕೊಳ್ಳೋದು ನೋಡಿ. ಆ ಡೌನ್ಲೋಡ್ ಮಾಡ್ಕೊಂಡ ತಕ್ಷಣ ಈ ಥರ ಬರುತ್ತೆ. ಇಲ್ಲಿ ನೀವೇನು ಮಾಡಬೇಕು ಅಂತಂದರೆ ನಿಮ್ಗೆ ಏನಾರ ಒಂದು ಈಗ ನಿಮ್ಗೆ ಏನು ಮಾಡಬೇಕು ಅನ್ನೋತ್ತೆ ವೀಡಿಯೋ, ಈಗ ಆ ಥರದ್ದೊಂದು ವೀಡಿಯೋನ ಇಲ್ಲೇನು ಮಾಡಿ ಇಲ್ಲಿ ಒತ್ಬಿಟ್ಟು ನೀವೇನು ಮಾಡಿ ಕನ್ನಡ ಕೀಪ್ಯಾಡ್ ಇಟ್ಕೊಳ್ಳಿ. ಅದಾಗ ನಾವು ಕನ್ನಡದಲ್ಲೇ ವಾಯ್ಸ್ ಕೊಟ್ಟ ಅಂದರೆ ಡೈರೆಕ್ಟಾಗಿ ಕನ್ನಡದಲ್ಲೇ ಮಾತಾಡ್ಬಿಡ್ಬೋದು ನಾವು, ಆಗ ತಲೆನೋವಿರಲ್ಲ ನಿಮಗೆ. ಹಾಂ, ಕನ್ನಡದಲ್ಲೇ ನೀವು ಇದು ಮಾಡ್ಕೊಳ್ಬೋದು ನೋಡಿ. ಇಲ್ಲಿ ಈಗ ಇದೆ, ತೋರಿಸ್ತೀನಿ ರೀ, ಇದು ಸ್ವಲ್ಪ ಟೈಮ್ ತಗೊಳುತ್ತೆ ನೋಡಿ. ಈ ಥರ ಮಾಡಿಬಿಟ್ಟು ಇಲ್ಲಿ ಮಾತಾಡಿ, ನೀವು ಕನ್ನಡದಲ್ಲಿ ವಾಯ್ಸ್ ಕೊಡಿ. ಬೆಳಗಿನ ಶುಭೋದಯಗಳು ಗೆಳೆಯರೇ ನೋಡಿ, ಇಲ್ಲಿ ಬಂತಲ್ವಾ, ಇಲ್ಲಿ ಮಾತಾಡ್ಬಿಟ್ಟು ಈ ಥರ ಮಾಡಿಬಿಟ್ಟು ವಾಯ್ಸ್ ಕೊಟ್ಟರೆ ಬೆಳಗಿನ ಶುಭೋದಯ ಗೆಳೆಯರೇ ಅಂತ ಬರುತ್ತೆ. ಇದನ್ನು ನೀವು ಆರೋ ಮಾರ್ಕ್ ಹಾಕಿ ಇಲ್ಲಿ ಬಂದ ತಕ್ಷಣ ಇದನ್ನು ಹಮ್ಕಿಡ್ಕೊಳ್ಳಿ ನೋಡಿ. ಇಲ್ಲಿ ಈ ಥರ ಬರುತ್ತೆ. ಅದನ್ನು ಫ್ರೆಶ್ ಮಾಡಿ ಇಟ್ಕೊಂಡಾಗ ಈ ಥರ ಬರುತ್ತೆ ನಿಮಗೆ. ಏನಂತ ಇಲ್ಲಿ ಸೆಲೆಕ್ಟ್ ಅಂತ ಇರುತ್ತೆ ನೋಡಿ. ಇದು ಕೆಳಗಡೆ ಡೌನ್ಲೋಡ್ ಆಗ್ತಾ ಇದೆ, ಸೆಲೆಕ್ಟ್ ಹೊಡೀರಿ.
ಇಲ್ಲಿ ನೋಡಿ, ಸೆಲೆಕ್ಟ್ the copy ಅಂತ ಇರುತ್ತೆ, ಸೆಲೆಕ್ಟ್ ಹೊಡೀರಿ, ಕಾಪಿ ಹೊಡ್ಕೊಳ್ಳಿ, ಆಯಿತಾ? ಇದಿಷ್ಟು ಆದಮೇಲೆ ನೀವೇನು ಮಾಡಿ ಅಂತಂದರೆ ಗೂಗಲ್ಗೆ ಬನ್ನಿ. ಇಲ್ಲೇ ಫಸ್ಟೇ ನಾನು ಮಾಡಿದ್ದೀನಿ, ಮಾಡಿ ಒಂದು ವೀಡಿಯೋ ಹಾಕಿದ್ದೀನಿ. ಇಲ್ಲಿ ನೋಡಿ, ಟೆಕ್ಸ್ಟು ಗೂಗಲ್ ಎ ಅಂತ ಇದೆ, ಅದನ್ನು ಕೊಡಿ, ಈ ಥರ ಬರುತ್ತೆ. ಇಲ್ಲಿ ನೋಡಿ, ಇಲ್ಲಿ ನೋಡಿ ಗೂಗಲ್ ಎ I studio ಅಂತ ಇರುತ್ತಲ್ಲ, ಇದ್ರ ಮೇಲೆ ಕ್ಲಿಕ್ ಮಾಡಿ, ಈ ಥರ ಬರುತ್ತೆ ನೋಡಿ, ಈ ಥರ ಬರುತ್ತೆ. ಇದನ್ನೇನು ಮಾಡೋದು ಅಂತಂದರೆ ಇಲ್ಲಿ ನೋಡಿ ಸಿಂಬಲ್ಗಳಿರುತ್ತೆ, ಈ ಥರ ಮೂರು ನಾಲ್ಕು ಸಿಂಬಲ್ ಇರೋದ್ರ ಮೇಲೆ ಪ್ರೆಸ್ ಮಾಡಿ, ಈ ಥರ ಬರುತ್ತೆ. ಇಲ್ಲಿ ಈ ಸ್ಪೀಕರ್ನ ನೀವು ಯೂಸ್ ಮಾಡಿದ್ರೆ ಏನಾಗುತ್ತೆ ಅಂತಂದರೆ ಇಲ್ಲಿ ಇಬ್ಬರು ವಾಯ್ಸ್ ಬರುತ್ತೆ. ನೀವು ಯಾರ್ದಾರ ಮಾತಾಡೋದಂದ್ರೆ ಇಬ್ಬರು ವಾಯ್ಸ್ ಬರುತ್ತೆ. ನೀವು ಈ ಕಡೆದು ಬಂದು ಸಿಂಗಲ್ ಸ್ಪೀಕರ್ ವಾ ಆಡಿಯೋ ಅಂತ ಇದೆ, ಅದು ಬರುತ್ತೆ ನಿಮಗೆ. ನೀವೇನು ಮಾಡಬೇಕು, ನೀವು ಸಿ ಡಬಲ್ ಡಬಲ್ ಮಾತಾಡೋದಾದರೆ ಎರಡರಿಂದ ಅದನ್ನು ಯೂಸ್ ಮಾಡಿ, ಇಲ್ಲ ಸಿಂಗಲ್ ಯೂಸ್ ಮಾಡೋದಾದರೆ ಇದು ನಂಬಿಕೆ. ಈ ಥರ ಮಾಡಾದ್ಮೇಲೆ ಇಲ್ಲಿ ನಿಮ್ಗೆ ವಾಯ್ಸ್ಗಳು ಬರುತ್ತೆ. ನಿಮ್ಗೆ ಯಾವ್ಯಾವ ಥರ ವಾಯ್ಸ್ ಬೇಕು, ಲೇಡೀಸು ಜೆಂಟ್ಸು, ನಿಮ್ಗೆ ಯಾವ ಥರ ವಾಯ್ಸ್ ಬೇಕೋ ಅಲ್ಲಿ ಇಲ್ಲಿ ಬರುತ್ತೆ. ನಿಮ್ಗೆ ಯಾವ್ದು ಬೇಕೋ ಅದನ್ನು ಸೆಲೆಕ್ಟ್ ಮಾಡಿ. ಇಲ್ಲಿ ಸಾವಿರಾರು ಇದೆ, ಎಷ್ಟು ಬೇಕಾದ್ರೂ ಇದೆ. ನಿಮ್ಗೆ ಯಾವ್ದು ಬೇಕು ಯಾವ್ದಾರು ಒಂದು ಸೆಲೆಕ್ಷನ್ ಮಾಡ್ಕೊಳ್ಳಿ. ನಿಮ್ಗೆ ಯಾವ ಥರ ಯಾವ್ದು ಬೇಕೋ ನೋಡ್ಕೊಂಡು ನಿಮ್ಗೆ ಯಾವ್ದು ಇಷ್ಟ ಆಗುತ್ತೆ ಅದನ್ನು ಸೆಲೆಕ್ಷನ್ ಮಾಡ್ಕೊಳ್ಳಿ. ನೋಡಿ, ನಾನು ಯಾವುದೋ ಒಂದು ಸೆಲೆಕ್ಷನ್ ಮಾಡಿದ್ದೀನಿ, ಸೆಲೆಕ್ಷನ್ ಆಗಿದೆ. ಸೊ ಇದೇನು ಮಾಡಿ ಬ್ಯಾಕ್ ಬನ್ನಿ. ಇಲ್ಲಿ ಬಂದಾಗ ನೀವು ಅಲ್ಲಿ ಏನು ಮಾಡಿರ್ತೀರ ಟೆಸ್ಟು, ಅದು ಮಾಡಿರ್ತೀರ ಟೆಸ್ಟು, ಅದನ್ನು ನೀವು ಇಲ್ಲಿ ಪೇಸ್ಟ್ ಮಾಡಿ. ನೋಡಿ, ಪೇಸ್ಟ್ ಮಾಡಿ. ನಾನು ರನ್ವೇ ಕೊಟ್ಟಿದ್ದೀನಿ, ಅದು ವಿಡಿಯೋ ಕನ್ವರ್ಟ್ ಆಗಿ ಬರುತ್ತೆ ರೀ, ತೋರಿಸ್ತೀನಿ
ಇಲ್ಲಿ ಮಾತಾಡಿ ನೀವು ಕನ್ನಡದಲ್ಲಿ ವಾಯ್ಸ್ ಕೊಡಿ. ಬೆಳಗಿನ ಶುಭೋದಯಗಳು ಗೆಳೆಯರೇ.
ನೋಡಿ. ಇದು ನಾವು ಏನು ಮಾತಾಡಿರ್ತೀವಿ, ಇಲ್ಲ ನೀವು ಏನು ಹೇಳಿರ್ತೀರ ಅದೆಲ್ಲ ವಾಯ್ಸಲ್ಲಿ ಕನ್ವರ್ಟ್ ಆಗಿ ಬರುತ್ತೆ. ನೀವೇನು ವಾಯ್ಸ್ ಕೊಡೋಕೆ ಏನಾರ ನಿಮಗೆ ಬೇಜಾರು ಅಂತಂದರೆ ಈ ಥರ ಮಾಡ್ಕೊಳ್ಬೋದು. ಇದನ್ನೇನು ಮಾಡೋದು ಅಂತ ಅಂದರೆ ನೆಕ್ಸ್ಟ್ ಇದನ್ನು ಸೇವ್ ಮಾಡ್ಕೊಬೋದು. ನೋಡಿ, ಇಲ್ಲಿ ತ್ರೀ ಡಾಟ್ ಮೇಲೆ ಡೌನ್ಲೋಡ್ ಅಂತ ಕೊಡುತ್ತೆ, ಡೌನ್ಲೋಡ್ ಕೊಟ್ಕೊಳ್ಳೋದು. ನೋಡಿ, ಡೌನ್ಲೋಡ್ ಆಗಿರುತ್ತೆ ಇದು. ಇದು ಗ್ಯಾಲರಿಲಿ ಹೋಗಿ ನಮ್ಮ ಇದು ಸೇವ್ ಆಗಿರುತ್ತೆ. ನೋಡಿ, ಇಲ್ಲಿ ಮೈ ಫೈಲಲ್ಲಿ ಹೋಗಿ ಆಡಿಯೋ ಫೈಲಲ್ಲಿ ನೋಡಿ ಇಲ್ಲಿ ಸೇವ್ ಆಗಿರುತ್ತೆ ನೋಡಿ,
ಇಲ್ಲಿ ಮಾತಾಡಿ ನೀವು ಕನ್ನಡದಲ್ಲಿ ವಾಯ್ಸ್ ಕೊಡಿ. ಬೆಳಗಿನ ಶುಭೋದಯಗಳು ಗೆಳೆಯರೇ.
ಆಯ್ತಲ್ಲ. ಇದು ಇಷ್ಟಾದಮೇಲೆ ನೀವೇನು ಮಾಡಬೇಕು ಅಂತಂದರೆ ನೆಕ್ಸ್ಟ್ ಏನ ಗೂಗಲ್ಗೆ ಹೋಗಿ ಈಗ ಒಂದು ಇಮೇಜ್ ತಗೊಳ್ಳಿ. ಯಾವ ಥರ ಬೇಕು ನಿಮಗೆ ಅಲ್ಲಿ ಕೊಡೋಕ್ಕೆ ಇಮೇಜ್ ಏನು ಅಂತ ಟೈಪ್ ಮಾಡಿ ಅಂದರೆ ನೀವು ಕನ್ನಡದಲ್ಲೇ ಹೇಳಿ, ಬೆಳಗಿನ ಶುಭೋದಯದ ಒಂದು ಇಮೇಜು ನೋಡಿ. ಇಲ್ಲಿ ಹೇ ಹಾಲ್ ಅಂತ ಇದೆ, ಅದ್ರ ಪಕ್ಕದಲ್ಲಿ ಒಂದು ಇಮೇಜ್ ಬರುತ್ತೆ ನೋಡಿ, ಈ ಥರ ಬರುತ್ತೆ ನೋಡಿ. ಈ ಥರದ್ರಲ್ಲಿ ಯಾವ್ದಾರ ಒಂದು ಇಮೇಜ್ ತೊಗೊಳ್ಬೋದು ನೀವು, ಯಾವ್ದು ಬೇಕಾ ನೋಡಿ. ಈ ಥರದ್ದು ಬೆಳಗ್ಗೆನೆ ಶುಭೋದಯ ನೋಡಿ, ಈ ಥರನೂ ಇದೆ.
ಇಲ್ಲಿ ನೋಡಿ, ಇದನ್ನು ತಗೊಂಡು ನೀವೇನು ಮಾಡಿ ಅಂತಂದರೆ ಸ್ಕ್ರೀನ್ ಶಾಟ್ ಹೊಡ್ಕೊಳ್ಬೋದು ಬೇಕಾದ್ರೆ. ಸ್ಕ್ರೀನ್ ಶಾಟ್ ಹೊಡ್ಕೊಂಡ್ರೆ ಇದೇನಾಗಿರುತ್ತೆ, ಗ್ಯಾಲರಿ ಬಂದಿರುತ್ತೆ. ಈ ಗ್ಯಾಲರಿಲಿ ಏನು ಮಾಡಿ ಅಂದರೆ ಇದನ್ನು ಕಟ್ ಮಾಡ್ಕೊಳ್ಳಿ. ಇದು ಎಷ್ಟಕ್ಕೆ ಬೇಕು ಅಷ್ಟಕ್ಕೆ ನಿಮಗೆ ಈ ಥರ ಮಾಡ್ಕೊಳ್ಳಿ. ಇದನ್ನು ಇಷ್ಟಕ್ಕೆ ಮಾಡ್ಕೊಂಡು ಕಟ್ ಮಾಡ್ಕೊಂಡು ಏನು ಮಾಡಿ ಅಂತಂದರೆ ನಾವು ವಿ ಎನ್ನಲ್ಲಿ ನಾನು ಇದು ಮಾಡ್ತೀನಿ, ಎಡಿಟಿಂಗ್ ಮಾಡೋದು. ನೋಡಿ ಇಲ್ಲಿ ಬನ್ನಿ, ಇಲ್ಲಿ ಪ್ಲಸ್ ಮಾರ್ಕಿಗೆ ಬನ್ನಿ, ಇಲ್ಲಿ ಕೊಡಿ. ನೋಡಿ ಇದು ಇದನ್ನು ಓಕೆ ಮಾಡಿ. ನೋಡಿ ಲೋಡ್ ಆಗಿದೆ ಅಲ್ವಾ. ಈಗ ಏನಾಗಿದೆ ನಿಮ್ಗೆ ಎಷ್ಟು ಆರು ನಿಮಿಷ ಇದೆಯಲ್ವ, ಇದನ್ನೇ ಎಷ್ಟು ಬೇಕಾದ್ರೂ ಎಳ್ಕೊಳ್ಬೋದು ಮುಂದಕ್ಕೆ. ನೋಡಿ ಎಳ್ಳು ಮಾಡಿ ಇದನ್ನು ಎಷ್ಟಕ್ಕೆ ಬೇಕಾದ್ರೂ ಒಂದೆರಡು ನಿಮಿಷ, ಮೂರು ನಿಮಿಷ, ಐದು ನಿಮಿಷ ಎಷ್ಟಕ್ಕೆ ಬೇಕಾದ್ರೂ ಮಾಡ್ಕೊಬೋದು. ಓಕೆ ಮಾಡಿ. ಅಲ್ಲಿ ನೀವು ಏನು ಮಾಡಿದರೆ ವಾಯ್ಸ್ ವೀಡಿಯೋನ ಅದನ್ನು ಇಲ್ಲಿ ಕೊಡಿ. ಬನ್ನಿ, ಇಲ್ಲಿ ಅಮ್ಕಿದ್ರೆ ಇಲ್ಲಿ ಮ್ಯೂಸಿಕ್ ಬರುತ್ತೆ, ಇಲ್ಲಿ ಬರುತ್ತೆ, ಇಲ್ಲಿ ಮೈ ಫೈಲ್ ಹೋಗುತ್ತೆ, ಇಲ್ಲಿ ಇರುತ್ತೆ ನೋಡಿ ನಮ್ಮ ವೀಡಿಯೋ. ನೋಡಿ ಇಲ್ಲಿ ಇರುತ್ತೆ. ಇಲ್ಲಿ ಈಗ ಯಾವ್ಯಾವ್ದು ನಾವು ಮಾಡಿರ್ತೀವಿ ಡೌನ್ಲೋಡ್ದು ಅದಿಲ್ಲಿರುತ್ತೆ. ನಮ್ದು ಈಗ ಎಷ್ಟೋ ಐದು ನಿಮಿಷ ಐದು ಸೆಕೆಂಡ್ ಮಾತ್ರ ಇದೆ ಆ ವಿಡಿಯೋ. ನೋಡಿ ಇದು ಯೂಸ್ ಮಾಡಿ ಇಲ್ಲಿ ಓಕೆ ಕೊಡಿ. ನೋಡಿ ಈಗ ಅದು ಬರುತ್ತೆ
ಇಲ್ಲಿ ಮಾತಾಡಿ ನೀವು ಕನ್ನಡದಲ್ಲಿ ವಾಯ್ಸ್ ಕೊಡಿ. ಬೆಳಗಿನ ಶುಭೋದಯಗಳು ಗೆಳೆಯರೇ.
ಬಂತಲ್ಲ. ಇದನ್ನೇ ನೀವೇನು ಮಾಡಬೇಕು ಅಂದರೆ ನೆಕ್ಸ್ಟ್ ಡೈರೆಕ್ಟಾಗಿ ಡೌನ್ಲೋಡ್ ಮಾಡ್ಕೊಳ್ಳೋದು. ನೋಡಿ ಎಕ್ಸ್ಪೋರ್ಟ್ ಕೊಟ್ಟರೆ ಡೌನ್ಲೋಡ್ ಆಗುತ್ತೆ ಇದು. ನೋಡಿ ನೀವು ಈ ಥರದ ಹತ್ತು ಹತ್ತು ನಿಮಿಷ, ಐದು ನಿಮಿಷ, ಮೂರು ನಿಮಿಷ, ಎರಡು ನಿಮಿಷ ಆ ಥರದ ಎಷ್ಟು ಬೇಕಾದ್ರೂ ಮಾಡ್ಕೊಳ್ಬೋದು ನೀವು. ಇದನ್ನು ಮಾಡಿಬಿಟ್ಟು ಡೈರೆಕ್ಟಾಗಿ ಈಗ ಏನಾಗುತ್ತೆ ಅಂದರೆ ಇದು ರೆಡಿಯಾಗಿರುತ್ತೆ. ಈಗ ಗ್ಯಾಲರಿಗೆ ಬಂದಿರುತ್ತೆ ನೋಡಿ ವಿಡಿಯೋ ಇಲ್ಲಿದೆ ನೋಡಿ.
ನೀವು ಕನ್ನಡದಲ್ಲಿ ವಾಯ್ಸ್ ಕೊಡಿ. ಬೆಳಗಿನ ಶುಭೋದಯಗಳು ಗೆಳೆಯರೇ.
ಈಗ ಇದನ್ನೇನು ಮಾಡ್ಬೋದು ಅಂದರೆ ಡೈರೆಕ್ಟಾಗಿ ನಾನು ಯೂಟ್ಯೂಬ್ ಬಿಡ್ಬೋದು ಅಷ್ಟೇ, ಏನಿಲ್ಲ. ಡೈರೆಕ್ಟಾಗಿ ನೋಡಿ ಇಲ್ಲಿ ಹೊಡೆದು ಯೂಟ್ಯೂಬ್ ಹೋಗ್ಬಿಟ್ಟು ಪ್ಲಸ್ ಮಾರ್ಕ್ ಹಾಕ್ಬಿಟ್ಟು ಡೈರೆಕ್ಟಾಗಿ ಯೂಟ್ಯೂಬ್ ಕೊಟ್ಟರೆ ಯೂಟ್ಯೂಬ್
ಇಲ್ಲಿ ಮಾತಾಡಿ ನೀವು ಕನ್ನಡದಲ್ಲಿ ವಾಯ್ಸ್ ಕೊಡಿ.
ಒತ್ತು ಕೊಟ್ಟರೆ ಮುಗೀತು.
ಬೆಳಗಿನ ಶುಭೋದಯಗಳು ಗೆಳೆಯರೇ.
ನೋಡಿ ಎಷ್ಟು ಈಸಿಯಾಗಿ ನಾವು ಮಾಡ್ಕೊಳ್ಬೋದು ನೋಡಿ, ಎಷ್ಟು ಟೆನ್ಷನ್ ಇರಲ್ಲ. ನಾವು ಏನು ಬೇಕು ಒಂದು ಕಂಟೆಂಟು, ಆ ಕಂಟೆಂಟನ್ನು ಹೇಳಿದ್ರೆ ಅದು chat G P T ready ಮಾಡಿ ಕೊಡುತ್ತೆ ನಮಗೆ. ಆ chat G P T ready ಮಾಡಿಕೊಟ್ಟದನ್ನ paste ಮಾಡ್ಕೊಂಡು ತಗೊಬಂದು ಗೂಗಲ್ ಎ ಐಗೆ ಹಾಕೋದು. ಎ ಐಗೆ ಹಾಕಿದ ತಕ್ಷಣ ಅದು ವಾಯ್ಸಾಗಿ ಕನ್ವರ್ಟ್ ಮಾಡಿಕೊಡುತ್ತೆ ನಮಗೆ. ಆ ವಾಯ್ಸ್ ಆಗಿ ಮೇಲ್ಗಡೆ ನಾವೇನು ಮಾಡೋದು, ಒಂದು ವೀಡಿಯೋನೂ ಮಾಡ್ಕೊಳ್ಬೋದು ಬೇಕು ಅಂದರೆ. ನಾವು ಗೂಗಲಿಂದನೇ ನಿಮ್ಗೆ ಯಾವ ಥರ ಬ್ರೋಚರ್ ಬೇಕೋ ಆ ಥರದ ಬ್ರೋಚರ್ದು ಒಂದು ವೀಡಿಯೋನೂ ಮಾಡ್ಕೊಳ್ಬೋದು. ವೀಡಿಯೋ ಮಾಡೋಕ್ಕಾಗಲ್ಲ ನಮ್ಮ ಕೈಲಿ ಅಂದರೆ ಈ ಥರ ಮಾಮೂಲಿ ಏನು ಫೋಟೋಗಳಿರುತ್ತೆ ಸ್ಕ್ರೀನ್ ಶಾಟ್ ತೆಗೆದು ಅದನ್ನೇ ವೀಡಿಯೋ ಥರ ಮಾಡಿಬಿಟ್ಟು ಒಂದು ವೀಡಿಯೋ ಮಾಡಿ ನೀವು ನೀವು ಅದಕ್ಕೆ ಹಾಕೊಂಡ್ರೆ ಒಂದು ವೀಡಿಯೋ ಲೆವೆಲ್ ನಿಮ್ಗೆ ಎಷ್ಟಿರುತ್ತೆ ಇದೊಂದು ವೀಡಿಯೋ, ಆ ಆ ಲೆವೆಲ್ ಇದೊಂದು ವೀಡಿಯೋ ಬರುತ್ತೆ ಇದು. ಅದನ್ನು ಬೇಕಾದ್ರೂ ನೀವು ಮಾಡ್ಕೊಳ್ಬೋದು ಎಷ್ಟು ಬೇಕಾದ್ರೂ. ಇದು ಮಾಡ್ಕೊಂಡು ಏನು ಮಾಡೋದು, ಎರಡನ್ನೂ ಸೆಟ್ಟಿಂಗ್ ಮಾಡಿ ಆರಾಮಾಗಿ ಯೂಟ್ಯೂಬ್ ಡೈರೆಕ್ಟಾಗಿ ಬಿಟ್ಬಿಡ್ಬೋದು ಫ್ರೆಂಡ್. ನೋಡಿ ಇಷ್ಟೇ ಈಗ ನಾವು ಏನು ತಲೆನೇ ಇಲ್ಲ ನೋಡಿ, ನಾನು ಬಿಟ್ಟಿರೋದು ಓಡ್ತಾ ಇದೆ ನೋಡಿ. ಒಂದು ವೀಡಿಯೋ ಬಿಟ್ಟಿದ್ದೆ ಸಿಂಪಲಾಗಿ ಎ ಐಯಿಂದ. ಈಗ ನೋಡಿ, ಜ್ಯೂಸ್ ಮಾಲೀಕನ ಕೋತಿ ಹಾಸ್ಯ ಕತೆ ಅಂತ ಅಂದ್ಬಿಟ್ಟು ನಿಮ್ಗೆ ಯಾವ ಕಂಟೆಂಟ್ ಮೇಲೆ ಬೇಕು, ನಿಮ್ಗೆ ಯಾವ್ಯಾವ ಕಂಟೆಂಟ್ ಬೇಕು ಅನಿಸುತ್ತೆ ಆ ಕಂಟೆಂಟ್ ಮೇಲೆ ನೀವು ಆರಾಮಾಗಿ ಡೈರೆಕ್ಟಾಗಿ ಬಿಟ್ಬಿಡ್ಬೋದು ನೋಡಿ. ಯಾವ್ದು ಬೇಕಾದ್ರೂ ಟೈಪ್ ಮಾಡಿಕೊಟ್ರೆ ಚಾಟ್ ಜಿ ಪಿ ಟಿಯಲ್ಲಿ ಮಾಡುತ್ತೆ. ಚಾಟ್ ಜಿ ಪಿ ಟಿಯಲ್ಲಿ ಮಾಡಿ ಎ ಐಯಿಂದ ನೀವು ಬಿಟ್ಕೊಳ್ಬೋದು ಫ್ರೆಂಡ್ಸ್. ನೋಡಿ, ಈಸಿಯಾಗಿ ಕೂತ್ಕೊಂಡು ಮನೇಲಿ ಯೂಟ್ಯೂಬ್ ಮಾಡೋರಿಗೆ ಇದು ಈಸಿ ಆಗುತ್ತೆ. ಮಾಡೋ ಅಂಥವ್ರು ಯಾರು ಇದ್ದರೆ ಇದು ಈಸಿಯಾಗಿ ಬಂದಿದೆ. ಈಗ ಬಂದಿರೋ ಹೊಸ ಲೇಟೆಸ್ಟ್ ಅಪ್ಡೇಟು. ಆಮೇಲೆ ನೆಕ್ಸ್ಟು ಇನ್ನೊಂದು ಬಂದಿದೆ ಶಾರ್ಟ್ದು, ಅದೊಂದು ವೀಡಿಯೋ ಮಾಡಿ ಹಾಕ್ತೀನಿ ನಾನು. ಶಾರ್ಟಲ್ಲಿ ಬಂದಿದೆ ಒಂದು ವೀಡಿಯೋ, ಶಾರ್ಟ್ಗಳದ್ದು ಹಾಗೆ ನೀವು ಒಂದು ಫೋಟೋ ಹಾಕಿದ್ರೆ ಸಾಕು, ಅದೇ ವೀಡಿಯೋ ಆಗಿ ಕನ್ವರ್ಟ್ ಆಗುತ್ತೆ. ನಾನು ಅದು ನೆಕ್ಸ್ಟ್ ವೀಡಿಯೋದಲ್ಲಿ ಹಾಕ್ತೀನಿ. ಈ ಥರ ಮಾಡೋರಿಗೆ ಈಸಿ ಇದ್ದು ಮಾಡಿ ಫ್ರೆಂಡ್ಸ್, ಯಾರಿಗಾಗಲ್ಲ ಯೂಟ್ಯೂಬ್ ಮಾಡೋರಿಗೆ ಈಸಿ ಆಗುತ್ತೆ. ನೆಕ್ಸ್ಟ್ ಸಿಗೋಣ, ಆಯಿತು, ಬಾಯ್ ಫ್ರೆಂಡ್ಸ್.